ನಮಸ್ತೆ ಎಲ್ರಿಗೂ, Veda Pyramid Meditation ಚಾನಲ್ಗೆ ಸ್ವಾಗತ. ನಾವು ಇವತ್ತು ತಿಳ್ಕೊಳ್ತಾ ಇರುವಂಥ ವಿಷಯ ಏನಾಗಿದೆ ಅಂದರೆ, ದೇವರು ಇದ್ದಾನ? ದೇವರುಗಳಲ್ಲಿ ಯಾರು ಶ್ರೇಷ್ಠರು? ಶಿವನ, ವಿಷ್ಣುನ, ಗಣೇಶನ ಯಾರು ಶ್ರೇಷ್ಠರು ಅನ್ನೋದನ್ನು ತಿಳ್ಕೊಳ್ಳೋಣ ಇವತ್ತು. ನಾವು ವೇದಗಳ ಪ್ರಕಾರ ನೋಡೋದಾದರೆ ವೇದಗಳಲ್ಲಿ ಹೇಳಿ ಹೇಳಿರೋದೇನು ಅಂತಂದರೆ, ನಿರಾಕಾರ ಅವನು, ನಿರ್ಗುಣ ತತ್ವ ಭಗವಂತ ಅಂತ ತಿಳಿಸ್ತಾರೆ. ಸೃಷ್ಟಿಯ ಪ್ರತಿಯೊಂದರಲ್ಲೂ ನಮ್ಮೊಳಗಡೆ ಕೂಡ ಅವನೇ ಇರೋದು, ಅದೇ ತತ್ವನೇ, ಅದೇ ಶಕ್ತಿನೇ ಇರೋದು ಅಂತ ತಿಳಿಸ್ತಾರೆ. ಮೊದಲು ನಾವು ಇದನ್ನು ಅರ್ಥ ಮಾಡ್ಕೋಬೇಕು ಅಲ್ವಾ? ಭಗವಂತ ಅಂದರೆ ನಿರಾಕಾರ ತತ್ವ ಅಂತ. ವಿಶ್ವಶಕ್ತಿ ಒಂದೇ ಇರೋದು, ಅದು ಕರೆಂಟು ಅಥವಾ ನಾವು ವಿದ್ಯುತ್ಗೆ ಹೋಲಿಸಬಹುದು. ಅದು ಯಾವ ರೀತಿ ನಾವು ಯೂಸ್ ಮಾಡ್ತೀವಿ ಕರೆಂಟನ್ನು ನಿಮಗೆಲ್ಲ ಗೊತ್ತಿದೆ. ಬಲ್ಪ್ಗೆ ಹರಿಸಿದಾಗ ನಾವು ವಿದ್ಯುತ್ತನ್ನು, ಅದೇನಾಗುತ್ತೆ, ಬಲ್ಪ್ ಆನ್ ಆಗುತ್ತೆ, ಬೆಳಕನ್ನು ಹರಿಸತ್ತೆ ಕೊಡುತ್ತೆ ನಮಗೆ. ಇವಾಗ ಐರನ್ ಬಾಕ್ಸ್ಗೆ ನಾವು ಕರೆಂಟನ್ನು ಕನೆಕ್ಷನ್ ಮಾ ಕನೆಕ್ಟ್ ಮಾಡಿದಾಗ ನಾವು ಬಟ್ಟೆಗಳನ್ನು ಐರನ್ ಮಾಡ್ಕೋತೀವಿ. ಅದೇ ಎ ಸಿಗೆ ಕನೆಕ್ಟ್ ಮಾಡಿದಾಗ ತಣ್ಣನೆ ಗಾಳಿ ಕೊಡುತ್ತೆ. ಅದೇ ಹೀಟರ್ಗೆ ಕನೆಕ್ಟ್ ಮಾಡಿದಾಗ ಬಿಸಿಯ ಗಾಳಿ ಅಥವಾ ನೀರನ್ನು ಬಿಸಿಯನ್ನು ಮಾಡುತ್ತೆ. ಶವಾಗಾರದಲ್ಲಿ ಬೆಂಕಿಯಾಗಿ ಹೆಣಗಳನ್ನು ಸುಡತ್ತೆ. ಇಂತಹ ಶಕ್ತಿ ಅದು ಕರೆಂಟು. ಕರೆಂಟಿಗೆ ಹೋಲಿಸಬಹುದು ವಿಶ್ವಶಕ್ತಿಯನ್ನು. ಆ ರೀತಿ ಕರೆಂಟು ನಮ್ಮ ಕಣ್ಣಿಗೆ ಕಾಣಿಸಲ್ಲ, ಕೈಗೂ ಸಿಗಲ್ಲ, ಶಾಕ್ ಮಾತ್ರ ಹೊಡೆಯುತ್ತೆ ಅಲ್ವಾ? ಅದೇ ರೀತಿ ಅದೇ ರೀತಿ ನಮ್ಮ ದೇಹದೊಳಗಡೆನೂ ಭಗವಂತನನ್ನು ನಾವು ಗಮನಿಸಬಹುದು. ನಾವು ಇಪ್ಪತ್ನಾಲ್ಕು ಗಂಟೆನೂ ಕೂಡ ಗಮನಿಸ್ಕೊಂಡು ನಮ್ಮ ದೇಹದಲ್ಲಿ ಯಾವುದೇ ಕೆಲಸನ ಮಾಡ್ಕೊಳ್ಳೋಕ್ಕಾಗಲ್ಲ. ಉಸಿರಾಟದ ಉಸಿರಾಟ ಆಡೋದನ್ನೇ ಕೆಲವು ಸರ್ತಿ ನಮ್ಮ ಕೈಗೆ ಕೊಟ್ಟಿದ್ರೆ ಮರ್ತೋಗ್ತಿದ್ವೋ ಏನೋ. ಹಾಗೆ ಜೀರ್ಣಕ್ರಿಯೆ ಆಗ್ಬೋದು, ಪ್ರತಿಯೊಂದು ದೇಹದೊಳಗಡೆ ನಡೆಯುವಂಥದ್ದು ಯಾರು ನಡೆಸ್ತಾ ಇದ್ದಾರೆ ಅಲ್ವಾ? ನಮ್ಮ ಬೆಳವಣಿಗೆನೂ ಆಗ್ಬೋದು. ನಾವು ಎಳೆ ಮಗು ಆಗಿದ್ದಾಗಿಂದ ಅಥವಾ ತಾಯಿಯ ಗರ್ಭಕ್ಕೆ ಬಂದಾಗಿಂದ ನಮ್ಮನ್ನು ಯಾರು ಬೆಳೆಸಿದ್ದು? ನಾವೇ ಬೆಳೆಸ್ಕೊಳ್ಳೋಕ್ಕಾಗತ್ತಾ? ತಾಯಿಯ ಗರ್ಭದಲ್ಲಿದ್ದಾಗ ನಮಗೆ ಶ್ವಾಸಕೋಶ ಅಂದರೆ ಏಳನೇ ತಿಂಗಳಿಂದ ನಮಗೆ ಉಸಿರಾಟ, ಶ್ವಾಸಕೋಶ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಅದಕ್ಕೆ ಮುಂಚೆ ಯಾರು ನಮ್ಮನ್ನು ಬದುಕಿಸಿದ್ರು ಹೊಟ್ಟೆಲಿ ಅಲ್ವಾ? ಹೃದಯ ರೂಪುಗೊಳ್ಳೋದಕ್ಕೆ ಮುಂಚೆ ತಾಯಿಯ ಗರ್ಭದಲ್ಲಿ ಯಾರು ನಮ್ಮ ದೇಹದಲ್ಲಿ ರಕ್ತ ಸಂಚಾರನ ಮಾಡ್ತಾಯಿದ್ರು, ಶುದ್ಧಿಯನ್ನು ಮಾಡ್ತಾಯಿದ್ರು ಅಲ್ವಾ? ಹಾಗೆಯೇ ಈ ಶಕ್ತಿ ಎಲ್ಲ ಸೃಷ್ಟಿಯಲ್ಲೂ ಇದೆ, ಎಲ್ಲರನ್ನ ನಡೆಸುತ್ತೆ, ಬೆಳೆಸುತ್ತೆ ಅಂತ ನಾವು ತಿಳ್ಕೋಬಹುದು.
ವೇದಗಳಲ್ಲಿ ನೀವು ಗಮನಿಸೋದಾದರೆ, ಓದೋದಾದರೆ ವೇದಗಳಲ್ಲಿ ಮೂರ್ತಿ ಪೂಜೆನೇ ಇಲ್ಲ. ಮೂರ್ತಿ ಪೂಜೆ ಮಾಡೋದೇ ತಪ್ಪು ಅಂತ ಬರೆದಿದ್ದಾರೆ ಗುರುಗಳು, ಅದನ್ನು ತಿಳಿಸಿದ್ದಾರೆ. ವಿಶ್ವಶಕ್ತಿಯನ್ನು ಅಂದರೆ ಭಗವಂತನ ಶಕ್ತಿ, ಪರಬ್ರಹ್ಮ ಲೋಕದಿಂದ ಹರಿಯುವಂಥ ಶಕ್ತಿ ಅಂತ ಏನು ಕರಿತೀವಿ, ಅದನ್ನು ನಾವು ಗಣೇಶನ ವಿಗ್ರಹಕ್ಕೆ ಹರಿಸಿದ್ರೆ ಅದರ ರೂಪ, ಅದರ ಶಕ್ತಿಯನ್ನು ಪಡ್ಕೊಂಡು ನಮಗೆ ಆ ಆ ಫಲವನ್ನು ಕೊಡುತ್ತೆ, ನಾವು ಪೂಜೆಯ ಫಲವನ್ನು ಅಂತ ಹೇಳ್ಬೋದು. ಮತ್ತು ವಿಷ್ಣುವಿನ ವಿಗ್ರಹದಲ್ಲಿ, ಶಿವನ ವಿಗ್ರಹದಲ್ಲಿ ನಾವು ಆವಾಹನೆಯನ್ನು ಮಾಡಿಕೊಂಡಾಗ ಅದಕ್ಕೆ ತಕ್ಕ ಹಾಗೆ ಫಲಗಳನ್ನು ಆರಾಧನೆಯನ್ನು ಮಾಡಬೇಕಾಗುತ್ತೆ. ಹಾಗಾದರೆ ನಾವು ಯಾವ ದೇವರು ಶ್ರೇಷ್ಠ ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲಿ ನೋಡೋದಾದರೆ, ನಮಗೆ ಶಿವ ಶ್ರೇಷ್ಠನ ವಿಷ್ಣುನ ಅಂತ ನೋಡೋದಾದರೆ, ಉದಾಹರಣೆಗೆ ಒಂದು ಹೇಳ್ತಾರೆ ಗುರುಗಳು ಯಾವಾಗಲೂ ಅಷ್ಟೇ, ನೀರು ಒಬ್ಬೊಬ್ಬರು ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಹೆಸರಲ್ಲಿ ಕರೀತಾರೆ ನೀರನ್ನು. ನಿಮಗೆಲ್ಲ ಗೊತ್ತಿದೆ, ನೀರು, ಜಲ, ವಾಟರ್, ಪಾನಿ, ತಣ್ಣಿ ಹಾಗೆಲ್ಲ ಕರೀತಾರೆ. ಹಾಗಾದರೆ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಕರೆಯೋ ಥರ ಭಗವಂತನನ್ನು ಬೇರೆ ಬೇರೆ ಮೂರ್ತಿಗಳಲ್ಲಿ, ರೂಪಗಳಲ್ಲಿ ನೋಡ್ತಾ ನಾವು ಬೇರೆ ಬೇರೆ ಹೆಸರನ್ನು ಕರೆದಿದ್ದೀವಷ್ಟೇ. ಹಾಗೆ ನೋಡಿದ್ರೆ ನಾವು ನೀರು ಶ್ರೇಷ್ಠ ಮೊದಲನೇದು, ಜಲ ಎರಡನೇದು, ವಾಟರ್ ಮೂರನೇದು ಅಂತ ನಾವು ಅದು ಕಂಡಮ್ಮು ಬೇರೆದು, ತಣ್ಣಿ ಅನ್ನೋದು ಅಥವಾ ಇದು ಅನ್ನೋದು ಅಂತ, ನಾವು ಪಾನಿ ಅನ್ನೋದು ಅಂತ ಹೇಳ್ತೀವ? ಇಲ್ಲ ಅಲ್ವಾ? ಅವಾಗ ನಗು ಬರುತ್ತಲ್ವ ನಮಗೆ, ನಾವು ಜಡ್ಜ್ ಮಾಡೋ ರೀತಿನೇ ತಪ್ಪು ಅಂತ. ಹಾಗೆ ವಿಶ್ವಶಕ್ತಿ ಅಂತ ತಿಳಿಸ್ಯಾರೆ. ಅಂದರೆ ಎಲ್ಲನೂ ಒಂದೇ ಅಂತ ಅರ್ಥ, ನಿರಾಕಾರ ತತ್ವ ಅಂತ ಅರ್ಥ. ತತ್ ಅಂತ ಉಪದೇಶ ಅದು ಉಚ್ಚಾರಣೆಯನ್ನು ಮಾಡಿದ್ದಾರೆ. ತತ್ ಅಂದರೆ ಅದು ಅಂತ ಅರ್ಥ. ಅಂದರೆ ಇದು ಹೆಣ್ಣು ಅಲ್ಲ, ಗಂಡು ಅಲ್ಲ, ಯಾವ ವಸ್ತುವಿಗೂ ಹೋಲ್ಸೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ತತ್ ಅಂತ ಯೂಸ್ ಮಾಡಿದ್ದಾರೆ ವೇದಗಳಲ್ಲಿ ಅಂತ ತಿಳಿಸ್ತಾರೆ. ಇಷ್ಟು ನಾವು ದೇವರನ್ನು ಯಾರನ್ನ ಗ್ರೇಟ್ ಅಂತ ಅನ್ಕೋಬೇಕು, ಯಾರನ್ನ ಪೂಜೆ ಮಾಡಬೇಕು ಅಂತ ಹೇಳೋ ವಿಷಯದಲ್ಲಿ ಬಂದಿದೆ. ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಧನ್ಯವಾದಗಳು.